ಈಗಾರು ಕೈ ಎತ್ತರಿ, ಎಷ್ಟು ಜನಕ್ಕೆ ಆಸೆ ಇದೆ? ಮತ್ತು ಡೌಟ್ ಯಾಕೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಮೂರನೇ ಟ್ರೂತ್ ಹೇಳ್ಬಿಡ್ತೀನಿ ಕೆ ಎ ಎಸ್ ಬಗ್ಗೆ. ನಿಮ್ಮ ತಲೆಯಲ್ಲಿ ಏನಿತ್ತು ಅಂದರೆ, ಕೆ ಎ ಎಸ್ ಹುದ್ದೆಗೆ ಎಷ್ಟು ಓದಿ ಬರೆದುಕೊಂಡು ಹೋದರೂ ಫೈನಲಿ ನಮ್ಮ ಬಳಿ ಇನ್ನೊಂದು ಇರಬೇಕು. ಯಾವುದು? ಸೂಟ್ ಕೇಸ್ ಇರಬೇಕು. ಎಷ್ಟು ತಗೊಂಡೋಗ್ಬೇಕು? ಎಷ್ಟು? ಐದು ಲಕ್ಷ, ಐವತ್ತು ಲಕ್ಷ. ಬಟ್ ಅದು ನಡೆದಿದ್ದಾವೆ ಹಿಂದೆಲ್ಲ, ಇದು ಓಲ್ಡ್ ಸುಮ್ಮನೆ ಕತೆ ಅಲ್ಲ, ಹಿಂದೆ ನಡೆದಿದ್ದಾವೆ ಇತಿಹಾಸದಲ್ಲಿ. ಬಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಬ್ಯಾಚ್ ಬಂತು, ನೂರ ಎರಡು ಜನ ಅಪಾಯಿಂಟ್ ಆಗ್ತಾರೆ, ನೂರ ಆರು ಜನ ಏನೋ, ಒನ್ not six. ಅದರಲ್ಲಿ ನೈಂಟಿ ಪರ್ಸೆಂಟ್ ಹುಡುಗರು ನನಗೆ ಗೊತ್ತು, ನೈಂಟಿ ಪರ್ಸೆಂಟ್ ಒಬ್ಬನೇ ಒಬ್ಬನು ಒಂದು ರೂಪಾಯಿನೂ ಕೊಟ್ಟಿಲ್ಲ. ನಲವತ್ತು ಜನ ತಹಶೀಲ್ದಾರ್ ಆಗ್ತಾರೆ, forty tahsildars, no rupees. Sir ಅದು ಹೆಂಗೆ ಸರ್ ಸಾಧ್ಯ ಅಂತ ಅಂದರೆ, ಟೂ ತೌಸಂಡ್ ಟ್ವೆಂಟಿನಲ್ಲಿ ರೂಲ್ಸ್ ಚೇಂಜ್ ಆಯ್ತು ಕೆ ಎಸ್ದು. ಮೊದಲೇನಾಗ್ತಾ ಇತ್ತು, ಇನ್ನೂರು ಮಾರ್ಕ್ಸ್ಗೆ ಇಂಟರ್ವ್ಯೂ ನಡೀತಾ ಇತ್ತು, ಟೂ ಹಂಡ್ರೆಡ್ಡು. ನಾನು ದುಡ್ಡು ಕೊಟ್ಟಿಲ್ಲದೆ ಹೋದೆ ಅಂತ ಅಂದರೆ, ಅಥವಾ ಇನ್ಫ್ಲುಯೆನ್ಸ್ ಇಲ್ಲದೆ ಹೋದೆ ಅಂದರೆ ನನಗೆ ನಲ್ವತ್ತು ಮಾರ್ಕ್ಸ್ ಕೊಡೋರು, ನಲ್ವತ್ತು. ಇವರು ದುಡ್ಡು ಕೊಟ್ಟು ಹೋಗಿದ್ದಾರೆ ಇಂಟರ್ವ್ಯೂಗೆ ಅಂತ ಅಂದರೆ ಇವರಿಗೆ ನೂರ ಅರವತ್ತು ಮಾರ್ಕ್ಸ್ ಕೊಡೋರು. ನಲ್ವತ್ತು ನೂರ ಅರವತ್ತು ಗ್ಯಾಪ್ ಎಷ್ಟಾಯಿತು? ನೂರಿಪ್ಪತ್ತು ಮಾರ್ಕ್ಸ್ ಗ್ಯಾಪು. ನಾನು ಅಲ್ಲಿ ಎ ಸಿ ಆಗೋನು ತಹಶೀಲ್ದಾರು ಇಲ್ಲದೆ ಇನ್ಯಾವುದು ಇಲ್ಲದೆ ಹೊರಗೆ ಬಿದ್ದಿರ್ತಿದ್ದೆ. ಇವ್ರು ಏನೂ ಆಗದೆ ಇರೋರು ಎಲ್ಲ ತಗೊಂಡು ಮುಂದಕ್ಕೆ ಬಂದ್ಬಿಟ್ಟಿರೋರು. ಅಷ್ಟು ಗ್ಯಾಪ್ ಆಗ್ತಾ ಇತ್ತು. ಬಟ್ ಈಗ ಅದೆಲ್ಲ ಇಲ್ಲೇ ಇಲ್ಲ ಸೀನ್. ಈಗ ಯಾರಾದರೂ ಕೆ ಎಸ್ ಅಲ್ಲಿ ದುಡ್ಡು ಕೇಳಿದ್ರು ನಂದು ಆಗಿಲ್ಲ ಅಂತ ಯಾರು ಹೇಳ್ತಾರೆ ಅಂದರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನ್ಬೇಕು ನೀವು. ಯಾಕಂದರೆ ಇರೋದೇ ಐವತ್ತು ಮಾರ್ಕ್ಸಿಗೆ ಇಂಟರ್ವ್ಯೂ, ಇಂಟರ್ವ್ಯೂ ಇರೋದೇ ಐವತ್ತು ಮಾರ್ಕ್ಸ್. ನೀವು ಹೋಗಿ ನೀಟಾಗಿ ಹಿಂಗೆ ಪಡ್ಡೆ ಪಡ್ಡೆ ಥರ ಎಲ್ಲ ಹೋಗಂಗಿಲ್ಲ, ನೀಟಾಗಿ ಪ್ಯಾಂಟು, ಅದಕ್ಕೆ ಫಾರ್ಮಲ್ ಡ್ರೆಸ್ ಅಂತ ಕರಿತೀವಿ, ಹಿಂಗೆ ಹಾಕ್ಕೊಂಡು ಹೋದ್ರೆ ಮಾರ್ಕ್ಸ್ ಕಟ್ಟ ನಮ್ಮದು. ನೀ ಒಳ್ಳೆ ಪ್ಯಾಂಟು, ಒಳ್ಳೆ ಶರ್ಟು. I tell this, ಇದು ಒಳ್ಳೆ ಪ್ಯಾಂಟ್ ಅಲ್ಲ, ಒಳ್ಳೆ ಶರ್ಟ್ ಅಲ್ಲ, ಅರ್ಥ ಮಾಡ್ಕೊಳ್ರಿ. ಅದು ನಿಮ್ಮ ಕಾಲೇಜ್ ಪ್ರೊಫೆಸರ್ಗಳೆಲ್ಲ ಬರ್ತಾರಲ್ಲ, ನೀಟಾಗಿ ಇನ್ಶರ್ಟ್ ಮಾಡ್ಕೊಂಡು ಹಂಗೆ ಡೀಸೆಂಟ್ ಹಂಗೆ. ಮತ್ತು ನೀವ್ಯಾಕೆ ಸರ್ ಹಂಗೆ ಬರಲ್ಲ ಅಂದರೆ, ನೀವು ಹೆಂಗಿರ್ತೀರಿ ನಾವು ಹಂಗಿರ್ಬೇಕಲ್ಲ. ನಾನು ಪ್ರೊಫೆಸರ್ ಥರ ಬಂದರೆ ನೀವೆಲ್ಲ ಪಾಠ ಕೇಳ್ತೀರಿ, ಹಾಂ ವಿದ್ಯಾರ್ಥಿಗಳೇ ಅಂದ್ರೆ ನಿಮ್ಮ ಮಾತು ಕೇಳ್ತೀರಾ, ಯಾವಾಗ ನಿನ್ನ ಅಂತಿರ್ತೀರಾ. ನಿಮ್ಮ ಡ್ರೆಸ್ಸೇ ನಮ್ಮ ಡ್ರೆಸ್ ಇರಬೇಕು, ನೀವು ಮಡ್ಚಿದ್ರೆ ನಾವು ಮಡ್ಚಕ್ಕೆ ರೆಡಿ, ಹಂಗೆ ಇರೋದು ಇದಷ್ಟೇ. ಆ ಥರ ಒಳ್ಳೆ ಡ್ರೆಸ್ ಕೋಡು, ಚೂಡಿದಾರ್, ಈ ಹುಡುಗಿ ಹಾಕಿದಾರಲ್ಲ this churidar okay, ಇದು not okay. ಇಬ್ರು ಎದ್ದು ನಿಂತ್ಕೊಳ್ರಿ, ಏನಾಗಲ್ಲ, ತಪ್ಪೇನಿಲ್ಲ. ಓಕೆ, ಇದು ನೋಡ್ರಿ, ಇದು ಚೆಕ್ಸ್ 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 ಇದೆ, ಇದು ಪ್ಲೈನ್ ಇದೆ. They expect this type plain decent ಡ್ರೆಸ್ಗಳು, ನೀಟಾದ blue, sky blue shirt, in shirt, formal shoes ಹಾಕ್ಕೊಂಡು ನೀಟಾಗಿ ಹೋಗಿ ಕೂತ್ಕೊಂಡು ನನ್ನ ಹೆಸರು ಇದು ಅದು ಇದು ಮಾತಾಡ್ಕೊಂಡು ಡೀಸೆಂಟ್ ಡ್ರೆಸ್, ಅರ್ಥ ಆಯ್ತಲ್ಲ ಹುಡುಗಿಯರ್ದು, ಹುಡುಗರದು ಅಷ್ಟೇ decent shirt pant, please dog. ಹೋಗಿ ಕೂತ್ಕೊಂಡು ಬಿಟ್ರೆ ಸಾಕು, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ ಕೊಡ್ತಾ ಹತ್ತು ಪ್ರಶ್ನೆಗೆ ನಂಗೆ ಏನು ಗೊತ್ತಿಲ್ಲ ಸರ್ ಅಂತ ಎದ್ದು ಬಂದರೂ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೊಡ್ತಾರೆ, ಟ್ವೆಂಟಿ ಮಾರ್ಕ್ಸ್.
ಒಬ್ಬ ಹುಡುಗ ಎಲ್ಲ ಓದ್ಕೊಂಡು ಸಿಕ್ಕಾಪಟ್ಟೆ ಪ್ರಿಪೇರ್ ಆಗಿ ಹೋಗಿದ್ದಾರೆ, ಅವ್ರು ಕೂತ್ಕೊಂಡಿದ್ದಾರೆ, ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೂ ಐವತ್ತಕ್ಕೆ ಐವತ್ತು ಕೊಡಲ್ಲ, ನಲ್ವತ್ತು ಕೊಡ್ಬೋದಷ್ಟೇ. ಅದು ಆರ್ಡ್ರಲ್ಲೇ ಇದೆ. ಕನಿಷ್ಠ ಇಪ್ಪತ್ತು ಕೊಡಬೇಕು, ಗರಿಷ್ಠ ನಲವತ್ತು ಕೊಡಬೇಕು. ನೀವು ಇಪ್ಪತ್ತಕ್ಕಿಂತ ಕಡಿಮೆ ಕೊಡ್ತೀರಿ ಅಂದರೆ ಯಾಕೆ ಕಡಿಮೆ ಕೊಟ್ರಿ ಅಂತ ಬರಿಬೇಕು. ನಲ್ವತ್ತಕ್ಕಿಂತ ಒಂದು ಮಾರ್ಕ್ಸ್ ಜಾಸ್ತಿ ಕೊಟ್ಟರು ಯಾಕೆ ಜಾಸ್ತಿ ಕೊಟ್ರಿ ಅಂತ ಬರಿಬೇಕು ಅಂತ. ಅಲ್ಲಿ ಗ್ಯಾಪ್ ಎಷ್ಟಾಯ್ತು ಈಗ? Only twenty marks. ನೀವು ಎಷ್ಟು ಮಾರ್ಕ್ಸಿಗೆ ಎಕ್ಸಾಮ್ ಬರ್ದಿರ್ತೀರಾ? ಸಾವಿರದ ಇನ್ನೂರು ಮಾರ್ಕ್ಸಿಗೆ ಎಕ್ಸಾಮ್ ಬರ್ದಿರ್ತೀರಾ, ತೌಸಂಡ್ ಟೂ ಹಂಡ್ರೆಡ್. ಈಗ ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಈಗ ನೆಕ್ಸ್ಟ್ ಕೈ ಎತ್ತಿಸ್ಬೇಕಾದ್ರೆ ಎಲ್ಲರೂ ಕೈ ಎತ್ತಬೇಕು ನೀವು. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲರೂ ಡಿಗ್ರಿ ಆಗಿದೆ ಅಂದರೆ ಕೆ ಎಸ್ಗೆ ಅಪ್ಲೈ ಮಾಡಿರಿ. ಒಂದ್ಸರಿ ಆ ಕೆ ಎಸ್ಗೆ ಅಂತಲೇ ಓದ್ರಿ, ನಾಲ್ಕೈದು ಆರು ತಿಂಗಳು ಓದ್ಬಿಡ್ರಿ, ಸಿಕ್ಸ್ ಮಂತ್ ಓದ್ಬಿಡ್ರಿ. ಕೆ ಎಸ್ ಮೇನ್ಸ್ಗೆ ಸಿಕ್ತು ಅಂತ ಇಟ್ಕೊಳ್ರಿ ಚಾನ್ಸ್. ಒಂದು ಸರಿ ನೀವು ಕೆ ಎಸ್ ಮೇನ್ ಎಕ್ಸಾಮಿಗೆ ಕ್ವಾಲಿಫೈ ಆಗಿದ್ದೀರಿ ಅಂದರೆ ನಿಮಗೆ ಕೆ ಎಸ್ ಜಾಬ್ ಸಿಗುತ್ತೋ ಬಿಡುತ್ತೋ ಬಿಟ್ಟಾಕ್ರಿ ಅದು. ನೀವು ಇಷ್ಟು ಜನಕ್ಕೆ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ ಫಿಕ್ಸ್ ಇದೆ ಅಂತ ಅರ್ಥ. ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಮಾಡ್ತೀರಿ ಅಂದರೆ ಇನ್ನೊಂದು ಯಾವುದೋ ಎಕ್ಸಾಮಲ್ಲಿ ಡೆಫಿನೆಟ್ಲಿ ಪಾಸ್ ಮಾಡ್ತೀರಿ ಅಂತ ಅರ್ಥ. I A S prelims pass ಮಾಡ್ತಾನೆ ಅಂದರೆ ಭಾರತದಲ್ಲಿ ಅವನಿಗೆ ಒಂದು ಜಾಬ್ ಡೆಫಿನೆಟ್ಲಿ ಇದೆ ಅಂತ ಅರ್ಥ. ಯಾರಾದರೂ ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಗಿತ್ತು ನಂದು, ನನಗೆ ಇನ್ನೂ ಜಾಬ್ ಸಿಕ್ಕಿಲ್ಲ ಅಂತ ಇದ್ದಾರೆ ಅಂದರೆ ಅವ್ರು ಸೀರಿಯಸ್ ಆಗಿ ಪ್ರಯತ್ನ ಮಾಡಿಲ್ಲ ಅಂತ, ಸುಳ್ಳು ಹೇಳ್ತಿದ್ದಾರೆ ಅಂತ ಅರ್ಥ. ಅಷ್ಟು ಪ್ರಿಪೇರ್ ಆಗ್ರಿ ಸಾಕು, ಡೆಫಿನೆಟ್ಲಿ ಜಾಬ್.